ನಾಡಾನ ನೀಡಾನ ಸರಿ. ಯಾರ ಸಂಗಡ ಜಗಳ ತೆಗ್ದಿಲ್ಲ, ಯಾರ ಸಂಗಡ ಕ್ರೀಕ್ ಮಾಡ್ಕೊಂಡಿಲ್ಲ. ಹಂಗ ಮಾಡೋದು ಶಿಷ್ಯ.
ಯಾರ ಸಂಗ ಜಗಳ ತೆಗಿದ್ರಲ್ಲ ಹೋಲಕ್ಕ.
ಮನ್ಯಾಗ ಜೋಳ ಇಲ್ಲ, ತಿಲ್ಲಾ ಕೂಳಿಲ್ಲ, ಎಲ್ಲಿ ಜಗಳ ತೆಗಿತೋ ಮರ?
ಏ ಕಬ್ಬ, ಯಾರೋ ವ್ಯಕ್ತಿ ಹೊಂಟಾನ ಅಲ್ಲಿ. Silent silent.
ನಮಸ್ಕಾರ ರೀ ಪಗಲ್ಡನವ್ರಿಗೆ. ನಮ್ದೊಂದು ಕೆಲಸ ಆಗ್ಬೇಕಾಗಿತ್ರಿ.
ಏನ್ರಿ?
ಸಹಾಯ ಬೇಕ್ರಿ ನಮ್ಗೆ ಒಟ್ಟ.
ರೊಕ್ಕ ಕೊಟ್ರೆ ಇಟ್ಟೆ ನಮ್ಮ ಡೀಲ್ ರೀ.
ಇಲ್ಲಿ ರೊಕ್ಕ ಕೊಡ್ತೇವ್ರಿ, ನಮ್ಮ ಒಂದು ಜಾಗ ಕಬ್ಜಾ ಮಾಡ್ಯಾರ ಜನ, ನೀವು ಹೆಂಗ ಮಾಡಿ ಬಿಡಿಸ್ಬಿಡ್ಬೇಕು ನಮ್ಗೆ.
ಹಾ, ರೊಕ್ಕ ಕೊಟ್ರೆ ನಾವು ಡೀಲ್ ಮಾಡೋ ಗ್ಯಾರಂಟಿ.
ಆಯ್ತು ರೀ, ಕೊಡ್ತೀನಿ.
ಬಡವನ್ಸ್ ಕೊಟ್ಟವ್ರಿ, ಆಯ್ತು ಕೊಡ್ತೀನಿ ರೀ.
ಲೇ, ಅಡ್ರೆಸ್ ಯಾವ್ದಲ್ಲ ನಿಂದು?
ನಮ್ದ್ರಿ ನಂಬರ್ 9 ರೀ, ಮ್ಯಾಲಿನ ಕರಿ, ಬೈಲಹೊಂಗಲ.
ಅಡ್ವಾನ್ಸ್.
ನೋಡ್ತೀನಿ ಅಂದ್ರ ಬಾಸ, 160 ಕೊಟ್ರ ಬಾಸ.
ಬಿತ್ತನೆ ಅಟ್ಟಿ ಅದ ಬಿಡುವಲ್ಲಿ.
ನಾನ್ ಮಾಡಿ.
ಶಿಷ್ಯ, ಹೋ ನಮ್ಮ ಗಾಡಿ ತುಂಬ ಶಿಷ್ಯ.
ನಾ ಚೌಕಿ ತೊಗೊಂಬರ್ಲ.
ನಾಲ್ಕು ಚೆಕಿನ್ ಇಲ್ಲ, ಎರಡನೇ ಚೆಕಿನ್ ನಮ್ಮ ಹತ್ರ ಇರೋದು.
ನೀನು ನಾನೇ ಹೋಗ್ತರ್ತ.
ಏನೋ?
ಸರ್, ನಮ್ಗೆ ಜಂಗ್ಲಿ ಬಾಸ್ ಬರೋದ್ರಿ ಸರ್, ಸ್ವಲ್ಪ
ಯಾರು ಚಂಗ್ ಬಾಸ? ಸರಿ, ಇಲ್ಲ ಒಂದು ನಿಮಿಷ ಬರ್ತೀನಿ ವಾಪಸ್. ಚಂಗ್ಲು, ಓ ಚಂಗ್ಲು ಅವರೇ. ನಿಮ್ ಶಿಷ್ಯ ತಗೊಂಡ್ ಬರ್ರಿ. ನಿಮ್ ಶಿಷ್ಯ ತಗೊಂಡ್ ಬರ್ರಿ ಕರೆಕ್ಟ್. ಕೈ ತಗೊಂಡು. ಬಾ. ಬೇಗ ಮಾಡ್ಕೊಂಡು ಕಳ್ಸೋ.
ಏ ಸುಜಾ, ಚೆನ್ನಾಗಿದ್ದೀನೋ?
ಏನು ಬಾಸ್, ಹೊರಗಡೆ ಏನಾದ್ರು ಕೆಲಸ ಕೊಡ್ತಾ ಇಲ್ಲ, ಏನು ಒಳಗಡೆ ಇದ್ದೀವಿ, ಹೊರಗಡೆ ಏನು ಬೇರೆ ಭಾಳ ಬೇರೆ ಬರ್ತಾ ಇತ್ತು ಬಾಸ್.
ಏನ್ ಬಂದ್ ಸಮಾಚಾರ?
ಏನು ಬಾಸ್, ನೀವು ಒಳಗಡೆ ಇದ್ದೀರಿ, ಹೊರಗಡೆ ನಮಗೆ ಏನು ಮನಸ್ಸೇ ಬರ್ತಲ್ಲ ಬಾಸ್, ಏನು ಮನಸ್ಸು ಬರ್ತಿಲ್ಲ. ಯಾವಾಗಡೆ ಬರ್ತೀವಿ, ಯಾವಾಗ ಹೊರಗೆ ಬರ್ತೀರಿ ಬಾಸ್? ನೀವು ಮನೆ ಒಳಗಡೆ ಇದ್ದೀರಿ ಬಾಸ್, ನಾವು ಹೊರಗಡೆ ನಮ್ಮ ಜಾಗ ಎಲ್ಲ ಹೊರ ಜನ ಎಲ್ಲ ತೊಗೊಂಡು ಅದು ತೊಗೊಂಡು ತೊಗೊಂಡಿದ್ದಾರೆ ಜಾಗ ಬಾಸ್, ನಾವು ಹೊರಗಡೆ ದೂರಕ್ಕೆ ಬರಲ್ಲ ಬಾಸ್.
ಸಿಂಹ ಒಳಗಡೆ ಐತೆ ಅಂತೇಳಿ ನರಿ ನಾಯಿಗಳೆಲ್ಲ ಬಾಲ ಬಿಚ್ಕೊಂಡು ಜಾಗ ಕಬ್ಜಾ ಮಾಡಿದಾರ.
ಬಾಸ್.
ಬರ್ತೀನಿ, ಬರ್ತೀನಿ. ಬೇಲ ರೆಡಿ ಮಾಡೋ, ನೀನು ಬರ್ತೀನಿ ನಾನು.
ಬಾಸ್, ನಾವೆಲ್ಲ ಬೇಲ ತಗೊಂಡ್ಬರ್ತೀನಿ ಬಾಸ್.
ಬೇಲ್ ರೆಡಿ ಮಾಡಿ ಬರ್ತೀನಿ ನಾನು.
ಬಾಸ್.
ಯಾರೋ?
ಇದು ಬೇಲ್ ತೋರಿಸಿ ಸರ್, ನಮ್ಮ ಬಾಸ್ ಬಿಟ್ರಿ ಬರ್ರಿ.
ಓಕೆ, ಇಲ್ಲೇ ನಿಂತ್ಕೊ, ಬರ್ತೀನಿ. ಏಯ್ ಚಂಗ್ಲು, ನಿಮ್ ಶಿಷ್ಯ ನಿಮ್ಗೆ ಬೇಲ್ ಹೊಡ್ದನ? ಬಾ.
ಬೇಲ್ ಬಂತು.
ನಮಸ್ಕಾರ ಬಾಸ್, ನಮಸ್ಕಾರ ಬಾಸ್, ಹೆಂಗಿದ್ದೀರಿ ಸರ್ ಬಾಸ್?
ತಂಗ್ಳು ಬಾಸ್, ಅವನನ್ ಹೊಡಿಬೇಕು ಬಾಸ್ ನಾವು.
ಶಿಷ್ಯ.
ಹಾ ಬಾಸ್.
ಈಗ ಪಂಗ್ಳೂಡರ್ ಎಂತ ಕಂಟೆವು ಎಂತ ಕಬ್ಜೆ ಮಾಡ್ಯಾನ.
ಅವ್ ಅಂತಲ್ಲಿ ಇರ್ತಾನ ಸುದ್ದಿ.
ಅಂತಲ್ಲಿ ಎಲ್ಲಿದ್ರ ಬಿಡೋದಿಲ್ಲ ಸರ, ಯಾಪ್ತ ಅಂದ್ರೆ ಯಾಪ್ತದೇ ಇಲ್ಲ.
ಅವನಿಗೆ ಹೊಡದ್ ತರಲೇ ಇವತ್ತಿನ. ಹಾ, ನಾ ಅಂದ್ರೆ ನನ್ ಲೆವೆಲ್ ಅಂದ್ರೆ ನಮ್ ಬಾಸ್ ಅಂತಾರ. ಅವ್ರ ಹರ್ದ 12 ಮಾಡೋದ್ರಿ ಬಾಸ.
ಇವತ್ತು ಬಿಡೋದು ಬೇಡ್ರಿ ಅವ್ರಿಗೆ.
ಹರ್ದ 12, ಅದೊಂದ್ 18, 24 ರೀ.
ಗಂಟೆ ಶೆಕ್ರ ಬಿಡೋದು ಬೇಡ್ರಿ.
ಸಹಿಸದೇ ಅವನು. ನಾವಂದ್ರೆ ನಾವಂದ್ರೇನು?
Boss boss.
ಹಾ, ಸೊಗಸ್ರಿ ಬಾಸ ನೀವು. ನೀವಂದ್ರ ನಾವ್.
ಯಾವಲ್ಲ ಇಲ್ಲಿ ಪಂಗ್ಳು ಬಾಸ?
ಯಾವ ಇಲ್ಲಿ ಪಂಗ್ಳು ಬಾಸ?
ಏ, ಯಾವನೋ ಪೊಂಗ್ಲು.
ಯಾವ?
ಏಯ್, ಯಾರೋ ನನ್ ಜಾಗ ಕಬ್ಜಾ ಮಾಡೋರು ಯಾರೋ? ಏ, ಯಾರು ಇವನ?
ಏನು ಬಾಸ್?
ಯಾರು ಕಬ್ಜಾ ಮಾಡಿದ್ದು? ಇವ್ರ? ಏ, ಯಾಕೋ?
ಎಲೇ, ನಾನು ಹುಡುಗಿ ಮಾಡಿ ನಾನು ಓಲೆ.
ಶಿಷ್ಯ, ನಿನಗೆ ಅನ್ಕೊಂಡಿ ನಾ ಹುಡುಗಿ ಅಂತ?
ಇಲ್ಲ ಬಾಸ್, ತಪ್ಪಾಯ್ತು. ಏಯ್.
ನಿಂದ್ರ ಶಿಷ್ಯ.
ನೀನು ಸ್ವಲ್ಪ ಹೊಸ್ದಾಗಿ ಬಂದಿದ್ದಿ, ಅವನ ಬಗ್ಗೆ ನಿನಗೇನು ಗೊತ್ತಿಲ್ಲ.
ಹ್ಮ್.
ಅದಕ್ಕಾಗಿ ಅವನಿಗೆ ಚಾಕು ಚೂರಿಲಿ ಗನ್ನಿಲಿ ಹೊಡೆಯೋಕ್ಕಾಗಲ್ಲ.
ಹ್ಮ್.
ನನಗೊಂದು ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ, ಮಾಡ್ಕೊಡ್ತೀನಿ.
ಹ್ಮ್.
ನಿನ್ನ ಜಾಗ ನಿನಗೆ ಬಿಟ್ಟು ಕೊಡ್ತೀನಿ.
ಹೇಳಿ ಬಾಸ್.
ನಮ್ಮ ಬಾಜುಕ್ ಮನ್ಯಾಗ ಆಕಿ ಹುಡುಗಿ ಅದ, ಆಕಿನ ಬಗ್ಗೆ ಏನ್ರ ಗೊತ್ತೈತೇನೆ ಇವ್ರಿಗೆ? ಹಿಂಗ ಹೋಗಿ ಸೀಕ್ರೆಟ್ ಮಾತಾಡತ್ತಾರ.
ಯಾರಿಗೂ ಬಾಸ್ ಏನು ಗೊತ್ತಾಗಿದ್ದು ಏನು ಯಾರಿಗೆ ಗೊತ್ತಿಲ್ಲ ಬಾಸ್.
ಶಿಷ್ಯ ಮತ್ತ.
ಇಲ್ದಾಗ ಇದ್ದಾಗ ಬಂದು ನನ್ ಜಾಗ ಕಬ್ಜಾ ಮಾಡ್ತೀರಾ ಡಾನ್ಗಳ ನೀವು?
ಇಲ್ಲ ಬಾಸ್.
ಏ! ನೋಡ, ಹಿಂಗ್ ಭಯ ಬಿದ್ದು ಹೊಡದ್ರಲ್ಲ ನನ್ ಜಾಗ ಇದೆಲ್ಲ ನಂದೇ, ಅರ್ಥ ಆಯ್ತಾ? ಇಲ್ಲಿ ಯಾರ್ದು ನಡೆಯಲ್ಲ. ಜಾಗ ಇದು. ಯಾವಲೇ? ಯಾವನಲೇ? ಶಿಷ್ಯ, ಶಿಷ್ಯ ಎಲ್ಲಿದ?
Boss, boss, boss.
ಶಿಷ್ಯ ಹೊಡೆದಿದ್ದು ಯಾರು? ಯಾರು ಹೊಡೆದ? ಯಾರು? ಯಾವ ಶಿಷ್ಯ, ಶಿಷ್ಯ ಯಾರು ಹೊಡೆದ್ರು?
Boss, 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 ಏನಾಯ್ತು ಬಾಸ್? ಬಾಸ್, boss, boss, ಬಾಸ್, ಬಾಸ್, ಏನಾಯ್ತು ಬಾಸ್?
ಯಾರು ಹೊಡೆದ್ರು? ಯಾರು ಹೊಡೆದ್ರು? ಯಾರು ಹೊಡೆದ್ರು? ಎಲ್ಲ ಹೋಗಿದ್ದೀನಿ?
ಇಲ್ಲೇ ಇದೆ ಬಾಸ್, ಒಂದಕ್ಕೆ ಒಂದಕ್ಕೆ ಹೋಗಿದ್ದೆ ಬಾಸ್.
ಎಲ್ಲ ಹೋಗಿದೆ ಶಿಷ್ಯ?
ಇಲ್ಲೇ ಗಂತಲಕ್ಕೆ ಹೋಗಿದ್ದೀನಿ ಬಾಸ್.
ಗನ್ ತರ್ಲಿಕ್ಕ ತಗೊಂಬಂದಿ ಮಾಡ್ಲಿಕ್ಕೆ ಹಾಕ್ತಿ ಬಸ.
ಹೌದು ಬಾಸ್. ಬಾಸ್, ಮಾಡ್ಲಿಕ್ಕೆ ಹಾಕಿನಿ ಬಾಸ್.
ಯಪ್ಪ ಯಪ್ಪ ಯಪ್ಪ,
ತುಂಬ ಹೊಡೆದ್ರು ಬಾಸ್, ತುಂಬ ಹೊಡೆದ್ರು.
ಹೊಡೆದ್ರು ಶಿಷ್ಯ, ಹೊಡೆದ್ರು ಹೊಡೆದ್ರು, ಹೆವಿ ಹೊಡೆದ್ರು ಶಿಷ್ಯ. ಏ, ಇಲ್ಲಿ ಬಾರೋ ಶಿಷ್ಯ, ನನ್ಗೂ ಕರ್ಕೊಂಡೋಗ. ಬರ್ಲಿ ನೆಕ್ಸ್ಟ್ ಬಂತ ಗನ್ ತಗೊಂಬಂದ್ರ ಇಬ್ರಿಗೆ ಡಿಸಿಮ್ ಡಿಸಿಮ್ ಅಂತ ಹೊಡೆದ್ ಸಾಯ್ಸ್ಬಿಡ. ಆಯ್ತಾಯ್ತು, ಖಲಾಸ್ ಮಾಡ್ಬಿಡ ಅವ್ರಿಗೆ ಬಿಡು.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ,
ಲೈಕ್
ಲೈಕ್ ಮಾಡಿ, ಶೇರ್
ಶೇರ್
ಮಾಡಿ, ಶೇರ್ ಮಾಡಿ,
ಮಾಡಿ, ಸಬ್ಸ್ಕ್ರೈಬ್
ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ಮಾಡಿ,
ಮುಂದಿನ
ಮುಂದಿನ ಇದೇ ತರ ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡಿ.
ಮಾಡ್ಕೊಳ್ಳಿ.
ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ.
ಬೆಲ್ ಅನ್ಕೊಂಡ್ ಹೊಡ್ರಿ, ಗಂಟಿ ಹೊಡ್ರಿ, ಟನ್.
ಓಕೆ.
Bye bye.
Bye.